ನಾ ನಾವು ಮಾತಾಡ್ಬೇಕಾದ್ರೆ ನಾಳೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ನಾಳೆ ಮುಖ್ಯಮಂತ್ರಿಗಳು ರಿಪ್ಲೈ ಕೊಡ್ತಾರೆ.
ಷಡಕ್ಷರಿ ಕೂತ್ಕೊಳ್ಳಿ ನೀವು.
ನೀವ್ ಹೆಂಗ್ ಮಾಡ್ತೀರೋ ನಾವ್ ಹಂಗ್ ಮಾಡೇ ಮಾಡ್ತೀರಿ, ಪ್ರಶ್ನೆನೇ ಇಲ್ಲ. ನೀವು ಕಪ್ಪಾಳ ಕೊಡಿದ್ರೆ ನಾವು ಸುಮ್ಮನೆ ಇರಕ ನಾವೇನು ಇದ ಅಲ್ಲ, ನಾವು ಮಾಡೇ ಮಾಡ್ತೀರಿ.
ಸರ್, ನಾವ್ ಅದನ್ನ ಹೇಳ್ತಿಲ್ಲ ಸರ್, ನೀವು ಮಾತಾಡಿ,
ನೀವು ಗೌರವ ಕೊಟ್ರೆ ನಾವು
ಷಡಕ್ಷರಿ
ಅಲ್ಲೆಲ್ಲ ಗೌರವ ಕೊಡ್ತೇವೆ,
ಗೌರವ
ಸಡ ನೀವು ಕೂತ್ಕೊಳ್ಳಿ.
ಮಾತಾಡಿ,
ಲಾ
ಕೊನೆವರೆಗೂ ಕೇಳಿ,
ಮಾತಾಡಂತ ಮಾತಾಡಿ.
ಮಿನಿಸ್ಟರ್ ಇದ್ದಾರೆ, ಇದು ನೀವು ಯಾಕೆ ಮಾತಾಡಿ, ಯಾರು ನೀವು ಮಾತಾಡ್ಲಿಕ್ಕೆ?
ಕೊನೆವರೆಗೂ ಕೇಳಿ.
Who are you?
ಮಧ್ಯ ಮಧ್ಯೆ ಹಾಕೋತಾ ಇದ್ದೀರಾ.
ಸುಮ್ಮನೆ ಯಾವ್ದ ಹೇಳಿದ್ರಿ ನೀವು?
ಷಡಕ್ಷರಿ ಅವರೇ, ಅಲ್ಲಿ ಕಾನೂನು ಸಚಿವರಿದ್ದಾರೆ, ಸರ್ಕಾರ ಇದ್ದಾರೆ, ಉತ್ತರ ಕೊಡ್ತಾರೆ, ನೀವು ಕೂತ್ಕೊಳ್ಳಿ.
ಅಲ್ಲ, ನೀವು ಪಟ್ಟಿ ಹೇಳ್ತೀರಲ್ಲ, ಕೂತ್ಕೊಂಡು ನಾವು ಕೇಳೋಣ.
ನೀವು ಮಾತ್ರ ಬುದ್ಧಿವಂತರ, ಬೇರೆ ಬುದ್ಧಿವಂತರಿಲ್ಲ ಇಲ್ಲಿ ಕೂತ್ಕೊಂಡವರು.
ಅಲ್ಲ, ಫಾರ್ಟಿ ಪರ್ಸೆಂಟ್ ನೀವು ಹೇಳಿದ್ರೆ ಅವಾಗ ಏನಾರ ನೀವು ಅಂದ್ರೆ ಅಥೆಂಟಿಕೇಟ್ ಬಂದಿತ್ತಾ?
ನೀವು ಹೇಳೋದು ರಾಜ್ಯಕ್ಕೆ ಜನಗಳ ಮೆಸೇಜ್ ಏನಾಗುತ್ತೆ ಅಧ್ಯಕ್ಷರೇ?
ಅವಾಗ ಅಥೆಂಟಿಕೇಟ್ ಬಂದಿತ್ತಾ? ಹಂಗ ಎಲ್ಲ ಊರು ಮಾತಾಡಿದ್ರೆ ಅವಾಗ ಮಾತಾಡಿದ್ರೆ ಫಾರ್ಟಿ ಪರ್ಸೆಂಟ್
ನೀವು ಹೇಳ್ತಾ ಇರೋದಂತ ನಾವು ತಪ್ಪು ಅಂತ ಆಗುತ್ತೆ.
ಬೇಡ ಮಾತಾಡಿ.
ಮಾತಾಡಿದ್ರೆ ಒಂದರ ಪ್ರೂಫ್ ಕೊಟ್ರಿ ಇವತ್ತಿನ ಮಟ್ಟ. ಎರಡ್ ಬಾರ್ ಸರ್ಕಾರ ಬಂತು, ಏನ್ ಮಾಡಿದ್ರಿ ನೀವು?
ಮೆಣಸ್ಕಾಯಿ
ಒಳ್ಳೆ ವಾಪಸ್ ಅಲ್ಲ, ಯಾವ್ದು ಮಾಡಕ್ಕಾಗಿಲ್ಲ ವಿಪಕ್ಷ ಫಾರ್ಟಿ
ಮಾಡ್ಲಿ ಹೇಳ್ತಾರೆ ಅಂತ ಹೇಳಿ
ಅವ್ರೇನು
ಪರ್ಸೆಂಟ್
ನೀವು
ಅವಾಗೆಲ್ಲ
ಪರ್ಮಿಷನ್ ತಗೊಂಡಿದ್ದು.
ಆ ಪೇಪರ್
ನಲವತ್ತು ಪರ್ಸೆಂಟ್
ಷಡಕ್ಷರಿ ಅವರೇ, ಶಿವಲಿಂಗೇಗೌಡ
ಯೂಟ್ಯೂಬ್ ಅಲ್ಲಿ ನಮ್ದು
ಷಡಕ್ಷರಿ ಅವರೇ, ಶಿವಲಿಂಗೇಗೌಡ್ರು ಅಲ್ಲಿ ಯಾಕೆ ನೀವು ಮಾತಾಡ್ತೀರಿ?
ರೇಟ್ ಲಿಸ್ಟ್ ಹಾಕಿ.
ಶಿವಲಿಂಗ
ನೀವ್ ಯಾಕೆ ಅಲ್ಲಿ ಮಾತಾಡ್ತೀರಿ? ಇವ್ರೆ? ಏ ಡಾಕ್ಟರ್ ಮೆಣಸ್ ಕೂತ್ಕೊಳ್ಳಿ, ತೆಂಗಿನಕಾಯಿ ಕೂತ್ಕೊಳ್ಳಿ, ಸಂಗಮೇಶ್ ಕೂತ್ಕೊಳ್ಳಿ ಅಲ್ಲಿ. ನೀವು ರಾಮಮೂರ್ತಿ ಅವರೇ ಕೂತ್ಕೊಳ್ಳಿ. ನೋಡಿ, ಕೆ ಪಿ ಎಸ್ ಸಿ ಬಗ್ಗೆ ಅವರು ಇವತ್ತು ಸಿಕ್ಸ್ ನೈನ್ ಮಾತಾಡ್ತಿದ್ದಾರೆ. ನಮ್ಗೆ ಬೇರೆ ಬೇರೆ ಸಬ್ಜೆಕ್ಟ್ಗೆಲ್ಲ ಹೋಗ್ಲಿಕ್ಕೆ ಉಂಟು. ಇಲ್ಲಿ ಎಲ್ಲಿವರು ಎಲ್ಲ ಬುದ್ಧಿವಂತರು, ಗೊತ್ತಿದ್ದವರು ಮಾತಾಡ್ಲಿಕ್ಕೆ ಇರುವವರು. ಆಗಾಗ ಒಬ್ಬೊಬ್ಬರದ್ದಂತೂ ಮಾತಾಡ್ಲಿಕ್ಕೆ ಹೋಗಬೇಡಿ. ಅವ್ರು ಪ್ರತಿಪಕ್ಷ ನಾಯಕರಾಗಿ ಸದನದ ಒಳಗಡೆ ಅವ್ರಿಗೆ ಮಾತಾಡೋದೆಲ್ಲ ಅವಕಾಶಗಳು ಇದೆ. ಮತ್ತೆ ಹಾಗೆ ಹಾ ಮಾತಾಡ್ಬೋದು, ಕೂತ್ಕೊಳ್ಳಿ. ಅದರಲ್ಲಿ ಕೋರ್ಟಲ್ಲಿ ಹೇಳಿ ಹೇಗೆ ಮಾತಾಡ್ಬೇಕಂತ ಹೇಳಿ ಈಗ ಅವ್ರಿಗೆ ಪ್ರಿವಿಲೇಜ್ ಇದೆ. ಆದ್ರೆ ನಾವು ಹೇಳುವಂಥದ್ದು ಕೂಡ ಸ್ಪಷ್ಟತೆ ಮುಖಾಂತರ ಬರ್ಲಿ ಅಂತ ಹೇಳಲಿಕ್ಕೆ ಇಚ್ಛಿಸುವಂಥದ್ದು. ನೀವು ಯಾರಿಗೂ ಅಲ್ಲಿ ಅಡ್ಡಿಪಡಿಸಲಿಕ್ಕೆ ಹೋಗಬೇಡಿ. ಸರ್ಕಾರ ಏನು ಉತ್ತರ ಕೊಡುವಾಗ ಸರ್ಕಾರ ಉತ್ತರ ಕೊಡ್ತದೆ, ನೀವು ಮಾತಾಡಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ, ನನಗೆ ಅವ್ರು ಮಾತಾಡೋದಕ್ಕೇನು ನನ್ಗೇನ್ ಬೇಜಾರಿಲ್ಲ.
ಜೆ ಡಿ ಎಸ್ಗೆ ಜೈ ಅಂದ್ರೆ ಇವಾಗ.
ನಾನು ಏನ್ ಮಾತಾಡ್ತೀನಿ ಅಂತ ಪೂರ್ತಿಯಾಗಿ ಕೇಳ್ಬಿಡ್ಲಿ ಅವರು.
ನಿಮಗೆ
ಕೇಳ್ಬಿಟ್ಟು ನಾನೇನ ತಪ್ಪು ಹೇಳಿದ್ರೆ ಅದಕ್ಕೆ ಮಂತ್ರಿಗಳು ಉತ್ತರ ಕೊಡ್ತಾರೆ. ಅವ್ರ ಕೈಲಿ ಮಂತ್ರಿಗಳಿಗೆ ಆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಅವಾಗ ಯಾರು ಬೇಕಾದ್ರೂ ಉತ್ತರ ಕೊಡ್ಲಿ. ಹಿಂದೆ ಅಲ್ಲ, ಒಂದೇ
ಅಲ್ಲ, ಇದಲ್ಲ ಬೇರೆ ಸಭೆ. ಇವರೇ ಸಚಿವರೇ, ನನಗೆ ತುಂಬಾ ಸಮಯ ಆಯ್ತು, ಇನ್ನು ಕೂಡ ಟೆಕ್ನಿಕಲಿ ಅವರು ಸರಿ ಮಾಡಲಿಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಅವ್ರು ಆ ಸರಿಪಡಿಸಿ ಒಂದು ತನಿಖೆ ಮಾಡಿ ಆ ಅಧಿಕಾರಿ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿ. ತಪ್ಪಿದ್ರೆ ಯಾರಾದ್ರು ಇಮಿಡಿಯೇಟ್ ಆಗಿ ಅದು ಯಾರಾದ್ರೂ ಅದು ಎನ್ಕ್ವೈರಿ ಮಾಡಿ.
ವೆರಿ ಗುಡ್,
ಅವನು ಎಷ್ಟೇ ದೊಡ್ಡ ಅಧಿಕಾರಿ ಅದು ಟೇಕ್ ಆಕ್ಷನ್ ದೊಡ್ಡವನ ಮೇಲೆ, ಈ ಸಣ್ಣ ಮನೆ ಮೇಲೆಲ್ಲ. ಹೂಸ್ ಮೇನ್ ರೆಸ್ಪಾನ್ಸಿಬಿಲಿಟಿ ಇರ್ತಾರೆ, ಅವರ ಮೇಲೆ ಆಗ್ಬೇಕಾಗ್ತದೆ. ಈ ದೇಶದ ಹೇಳಿದ ರೆಸ್ಪಾನ್ಸಿಬಿಲಿಟಿ. ಬೆಳಿಗ್ಗೆ ಅದು ಕರೆದು ಮೀಟಿಂಗ್ ಮಾಡಿ ಹೇಳಿದ್ದೇವೆ. ಇಲ್ಲಿ ಇಪ್ಪತ್ತು ನಿಮಿಷ ಆಯ್ತು ಅವ್ರು ಹೇಳುವಂಥದ್ದು. ಆ ಇದರಿಂದ ಈ ಅದಕ್ಕಾಗಿ ಯಾರು ಮೇನ್ ಇದ್ದಾರೆ, ಈ you put an enquiry, ಅದು ಬೇಕು ಬೇಗ ತಪ್ಪಿದ್ರೆ ಆ ದೊಡ್ಡ ಅಧಿಕಾರಿ ಮೇಲೆ ಆಕ್ಷನ್ ಆಗ್ಬೇಕಷ್ಟೇ.
Welcome ಮಾಡ್ತೀರಿ ಅಧ್ಯಕ್ಷರೇ ತಾವು.
ಅಧ್ಯಕ್ಷರೇ, ಅಟ್ಲೀಸ್ಟ್ ಆ ಕ್ಯಾಮ್ರಾ ಜೂಮ್ ಮಾಡನ್ರಿ, ಬರುತ್ತೆ. ಆ ಕ್ಯಾಮ್ರಾ ಜೂಮ್ ಮಾಡಿದ್ರೆ ಬರುತ್ತೆ.
ಆಯ್ತು.
ಅಧ್ಯಕ್ಷರೇ ಅಧ್ಯಕ್ಷರೇ ನಾವು ಅತ್ಯಂತ ಉನ್ನತ ವೇದಿಕೆಯೊಳಗಿದ್ದೇವೆ.
ನೀವು ಒಂದು ಗಂಟೆ ಎರಡು ಗಂಟೆ ಇದ್ರ ಸಲುವಾಗಿ ಪೇಷನ್ಸ್ಲೇ ನೋಡೇ ನೋಡಿದ್ರಿ. ವಿರೋಧ ಪಕ್ಷದವರು ಸರ್ಕಾರದ ಮೇಲೆ ನಿಮ್ಮ ಮೇಲೆ ಗೂಬೆನೂ ಕುಂಡ್ರಿಸೋದಕ್ಕೆ ನೋಡಿದರು. ಈ ಸ್ಥಳೀಯ ಮಟ್ಟದ ಈ ಒಂದು ವ್ಯವಸ್ಥೆಯನ್ನು ಯಾರು ನೋಡ್ಕೋತಾ ಇದ್ದಾನೆ ಅಧಿಕಾರಿ, ಅವ್ರಿಗೆ ನಾವು ಕ್ರಮ ತಗೋತೇವೆ ಅಂತ ಹೇಳಿ ಕೂಡೋದು ಅಲ್ಲ. ಇದು ಅತ್ಯಂತ ಎತ್ತರದ ಘನವೆತ್ತ ವೇದಿಕೆ. ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಸಂಬಂಧಪಟ್ಟಿರ್ತಕ್ಕಂಥ ಮುಖ್ಯ ಕಾರ್ಯದರ್ಶಿಯವ್ರಿಗೂ ಸಹಿತ ನಾನು ಸೂಚನೆ ಕೊಡ್ತೀನಿ, ಈ ಸ್ಥಳೀಯವಾಗಿ ಯಾರು ನೋಡ್ಕೋತಾ ಇದ್ದಾರೆ ಈಗ ಸದ್ಯ ಅವ್ರಿಗೆ ಸಂಬಂಧ ಇದ್ದವ್ರನ್ನ ತಕ್ಷಣ ಅಮಾನತಿನಲ್ಲಿಟ್ಟು ಅವ್ರಿಗೆ ವಿಚಾರಣೆ ಮಾಡು ಅಂತ ಹೇಳಿ ಆದೇಶ ಮಾಡ್ತೀನಿ.
ದೊಡ್ಡವ್ರ ಮೇಲೆ ದೊಡ್ಡ
ಮಾನ್ಯ ಸಚಿವರೇ,
ದೊಡ್ಡವ್ರಿಗೆ
ಆಯ್ತು, ಮುಗಿಸ್ ಕೂತ್ಕೊಳ್ಳಿ.
ದೊಡ್ಡ ಹೇಳಿದೆ.
ಅಲ್ಲ ನೀವೇ ಪಾಪ ಬಹಳ ಸ್ಪಷ್ಟವಾಗಿ ಹೇಳಿದ್ದೀರಾ, ಇಲ್ಲಿರೋ ಚಿಕ್ಕ ಪುಟ್ಟ ಅಧಿಕಾರಿಗಳ ಮೇಲೆ ಕ್ರಮ
ರಾಜಕಾರಣ ಮಾತು ಮಾಡಕ್ಕೆ.
ಆ ತನಿಖೆ ಮಾಡಿ ಹೇಳ್ತಾರಲ್ಲ,
ತಗೊಳ್ಳೋದಲ್ಲ, ಯಾರು ಮುಖ್ಯ ಜವಾಬ್ದಾರಿ ಇರುವಂತ ವ್ಯಕ್ತಿ ಮೇಲೆ ಕ್ರಮ ವಹಿಸಿ ಅಂತ. ನಾವೇನ್ ಪ್ರತಿಪಕ್ಷದವ್ರೇನ್ ಗೂಬೆ ಕೂರ್ಸಿಲ್ಲ, ಸಭಾಧ್ಯಕ್ಷರ ಮೇಲೆ ಏನ್ ಗೂಬೆ ಕೂರ್ಸಿಲ್ಲ.
ಆಯ್ತು, ಬೇಡ, ಮುಗೀತಲ್ಲ ಅಲ್ಲಿ.
ಗೂಬೆ ಏನಾರು ನೀವೇ ಇಟ್ಕೊಂಡು ಓಡಾಡಿರ್ಬೋದು ಅಷ್ಟೇ.
ಆ ಮಾತಾಡ್ಲಿ ಈಗ.
ನಾವೇನು ಸಭಾಧ್ಯಕ್ಷರ ಮೇಲೆ ಏನ್ ಕೂರ್ಸಿಲ್ಲ.
ಆಯ್ತು, ಮುಗೀತಾ, ಟೈಮ್
ಸಭಾಧ್ಯಕ್ಷರ ಮೇಲೆ ನೀವೇ ಮಾಡಿರೋದು
ಅದನ್ನ ಯಾಕೆ ಹೇಳ್ತಾ ಇದ್ದಾರೆ ಗೂಬೆ ಕೂರಿಸ್ಲಿಕ್ಕೆ ಪ್ರಯತ್ನ?
ವೇಸ್ಟ್ ಆಗ್ತದೆ, ಮುಂದಕ್ಕೆ ಹೋಗುವ. ಟೈಮ್ ವೇಸ್ಟ್ ಮಾಡಬೇಡಿ,
ಇವರ ಲೋಪವನ್ನ ಇವರ ಲೋಪವನ್ನ ನಮ್ಮ
ಸಭಾಧ್ಯಕ್ಷರ ಮೇಲೆ ನೀವೇ ಮಾಡಿರೋದು
ನೋಡಿ.
ಮೇಲೆ ಯಾಕೆ ಬಿಂಬಿಸ್ತೀರಾ?
ಆಯ್ತು, ಯಾಕೆ ನೋಡಿ ಅಶ್ವಥ್ ಅವರೇ,
ನಿಮ್ಮ ಲೋಪ ನೀವು ಒಪ್ಕೊಳ್ಳಿ, ನಿಮ್ಮಲ್ಲಿ ತಪ್ಪಾಗಿದೆ ಅಂತ ನೀವು ಒಪ್ಕೊಳ್ಳಿ.
ನೋಡಿ ಅಷ್ಟು ಹೇಳಿದ ನಂತರ ಕೂಡ
ಅಲ್ಲ, ನೀವೇನೇ ಹೇಳಿದ್ರೆ ಅಧ್ಯಕ್ಷರ ಮೇಲೆ ಆರೋಪ.
Yes, but your statement, I am questioning your
Ashwath ಅವರೇ,
If government is managing this, the
statement. ನೀವೇನ್ statement ಮಾಡಿದ್ದೀರಾ,
Ashwath
concerned person will be kept under suspension and enquiry made.
ನಿಮ್ಮ statement ಸರಿ ಇಲ್ಲ. ನೀವೇನು ಪ್ರತಿಪಕ್ಷದ ಮೇಲೆ ಹೇಳ್ತಾ ಇದ್ದೀರಾ?
ಇದು ಹಿಂಗ ಕ್ಷುಲ್ಲಕ ರಾಜಕಾರಣ ಮಾಡಿದ್ರೆ ಏನ್ ಮಾಡಕ್ಕಾಗುತ್ತೆ?
ಯಾಕೆ ಸುಮ್ಮನೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಿ?
ಅಲ್ಲ, ಸುಮ್ಮನೆ ಇಲ್ಲ, ಅವ್ರ ಮಾತನ್ನ ಹೇಳ್ತಾ ಇದ್ದೀನಿ.
ಮತ್ತೆ ಯಾತಕ್ಕೆ ಅವ್ರು ಹೇಳಿದಾರಲ್ಲ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಸನ್ಮಾನ್ಯ
ಅದನ್ನ ಯಾಕೆ ಒಪ್ಕೊಳ್ಳಿಕ್ಕಾಗಲ್ಲ ಅವ್ರಿಗೆ?
ಪ್ರತಿಯೊಂದು ಯಾಕೆ ಪ್ರತಿಯೊಂದು ತಪ್ಪು ಹುಡ್ಕೊಂಡು ಹೋಗ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ, ಅದರ ಬಗ್ಗೆ ನೀವು
ಮುಂದಕ್ಕೆ ಹೋಗಿ,
ಲಾ ಮಿನಿಸ್ಟ್ರು ಹೇಳಿದ್ದಾರೆ, ತಾವು ಹೇಳಿದ್ದೀರಾ, ಉನ್ನತ ಅಧಿಕಾರಿ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ನಿಮ್ಮ ಮೇಲೆ ವಿಶ್ವಾಸ ಇದೆ, ಅದನ್ನ ನಾವು ಒಪ್ಕೊಂತೀರಿ.
ಮುಂದಕ್ಕೆ ಹೋಗಿ.
ಸರಿ ಆಗ್ಬೇಕು, ಸರಿ ಹೋಗ್ಬೇಕು ಸಿಸ್ಟಮ್. ಡೆಮಾಕ್ರಸಿಯಲ್ಲಿ ರೂಲಿಂಗ್ ಮತ್ತು ಅಪೋಸಿಷನ್ಗೆ ಸಮಾನ ಅವಕಾಶ ಇರಬೇಕು ಅನ್ನೋದು ಸಂವಿಧಾನ ದತ್ತವಾದಂತ ಒಂದು ಅವಕಾಶ, ಅದು ಸಿಗಬೇಕು ಅನ್ನೋದು ತಾವು ಆದೇಶ ಮಾಡಿದ್ರ ನಾನು ತಮಗೆ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಇಲ್ಲಿ ಎಲ್ಲ ಸದಸ್ಯರಿಗೂ ದಾಖಲೆಗಳಿಟ್ಕೊಂಡು ಮಾತಾಡಬೇಕು. ಅಶೋಕ್ ಅವರು ಸುಮ್ಮನೆ ರೇಟ್ ಕಾರ್ಡ್ ತೋರಿಸ್ಬಿಟ್ರು, ರೇಟ್ ಕಾರ್ಡ್ ತೋರಿಸ್ಬಿಟ್ರೆ ಅದಕ್ಕೆ ಎಲ್ಲಿ ದಾಖಲೆ ಇದೆ ಅಂತ. ನಾನು ಇನ್ನ ರೇಟ್ ಕಾರ್ಡ್ ತೋರಿಸಿದ್ದೀನಿ, ದಾಖಲೆ ಅವಾಗೇ ಕೇಳ್ತಾ ಇದ್ದಾರೆ. ಇನ್ನು ತೋರ್ಸಕ್ ಮುಂಚೆನೆ ಫಸ್ಟ್ ದಾಖಲೆ ತೋರಿಸಿ ಆಮೇಲೆ ರೇಟ್ ಕಾರ್ಡ್ ತೋರ್ಸಕ್ಕಾಗತ್ತಾ? ಅವರು ನಮ್ಮ ರೇಟ್ ಕಾರ್ಡ್ ಅನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಅವ್ರೆಲ್ಲಾ ಪೇಪರ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು.
ರೇಟ್ ಕಾರ್ಡು ಯಾ ಹಾ ಫಾರ್ಟಿ ಪರ್ಸೆಂಟು ಯಾವ್ಯಾವ ಡಿ ಸಿಗೆ ಎಷ್ಟು, ಎ ಸಿಗೆ ಎಷ್ಟು, ತಹಸೀಲ್ದಾರ್ಗೆ ಎಷ್ಟು ಅಂತ ರೇಟ್ ಕಾರ್ಡ್ ಪ್ರಿಂಟ್ ಮಾಡಿ ಎಲ್ಲಾ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು, ಫ್ರಂಟ್ ಪೇಜ್ ಅಡ್ವರ್ಟೈಸ್ಮೆಂಟ್. ಅವಾಗೇನ ನಾವು ಕೇಳಿದ್ರ? ಇಲ್ಲ. ನೀವು ನೀವು ಕೇಳ್ತಾ ಇದ್ದೀರಾ ಅಂದ್ರೆ ನೀವು ಕೇಳ್ಬೋದು, ನಾವು ಕೇಳಬಾರ್ದು. ಅದ ಡೆಮೋಕ್ರಸಿ. ನಾನು ಏನೇನು ಹೇಳ್ಬೇಕೋ ಹೇಳ್ತೀನಿ. ಮಿನಿಸ್ಟರ್ ಇದ್ದಾರೆ, ಉತ್ತರ ಕೊಡ್ಲಿ. ಆಗ್ಲಿಲ್ಲ ಅಂದ್ರೆ ಯಾರು ಬೇಕಾದ್ರೂ ಉತ್ತರ ಕೊಡ್ಲಿ. ಇಲ್ಲಿ ಎಲ್ಲರಿಗೂ ಅವಕಾಶ ಇದೆ. ನಾನು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.